ನೀವು ಕೇಳಿರುವ ಕನ್ನಡ ಗಾದೆ ಮಾತು "ಎದ್ದವನು ಗೆದ್ದಾನು". ಈ ಗಾದೆಯು ಜೀವನದ ಒಂದು ಪ್ರಮುಖ ತತ್ವವನ್ನು ಸರಳವಾಗಿ ಆದರೆ ಆಳವಾಗಿ ತಿಳಿಸುತ್ತದೆ. ಇದರ ವಿವರಣೆಯನ್ನು ಕೆಳಗಿನಂತೆ ನೀಡಬಹುದು. ಪದಗಳ ಅರ್ಥ. ಎದ್ದವನು: ಇಲ್ಲಿ ಎದ್ದವನು ಎಂಬ ಪದವು ಕೇವಲ ಹಾಸಿಗೆಯಿಂದ ಏಳುವುದನ್ನು ಮಾತ್ರ ಸೂಚಿಸುವುದಿಲ್ಲ. ಬದಲಾಗಿ ಸೋಮಾರಿತನ, ನಿಷ್ಕ್ರಿಯತೆ, ಅಸಡ್ಡೆ ಮತ್ತು ಹಿಂಜರಿಕೆಯಂತಹ ನಕಾರಾತ್ಮಕ ಭಾವನೆಗಳನ್ನು ತೊರೆದು ಕಾರ್ಯೋನ್ಮುಖನಾಗುವ ವ್ಯಕ್ತಿಯನ್ನು ಪ್ರತಿನಿಧಿಸುತ್ತದೆ. ತನ್ನ ಗುರಿಯನ್ನು ಸಾಧಿಸಲು ಅಥವಾ ಒಂದು ನಿರ್ದಿಷ್ಟ ಕಾರ್ಯವನ್ನು ಪೂರ್ಣಗೊಳಿಸಲು ಸಿದ್ಧನಾಗಿರುವವನು ಎಂದರ್ಥ. ಗೆದ್ದಾನು. ಗೆದ್ದಾನು ಎಂದರೆ ವಿಜಯವನ್ನು ಸಾಧಿಸುತ್ತಾನೆ, ಯಶಸ್ವಿಯಾಗುತ್ತಾನೆ, ತನ್ನ ಗುರಿಯನ್ನು ಮುಟ್ಟುತ್ತಾನೆ ಎಂದರ್ಥ. ಪ್ರಯತ್ನ ಮತ್ತು ಪರಿಶ್ರಮದ ಫಲವಾಗಿ ಯಶಸ್ಸು ಲಭಿಸುತ್ತದೆ ಎಂಬುದನ್ನು ಇದು ಸೂಚಿಸುತ್ತದೆ. ಗಾದೆಯ ವಿವರಣೆ ಮತ್ತು ಅಂತರಾರ್ಥ. ಈ ಗಾದೆಯು ಕರ್ಮಯೋಗದ ಮಹತ್ವವನ್ನು ಎತ್ತಿ ತೋರಿಸುತ್ತದೆ. ಜೀವನದಲ್ಲಿ ಯಶಸ್ಸನ್ನು ಗಳಿಸಲು ಕೇವಲ ಆಲೋಚನೆಗಳು ಅಥವಾ ಕನಸುಗಳು ಸಾಕಾಗುವುದಿಲ್ಲ. ಅವುಗಳನ್ನು ನನಸಾಗಿಸಲು ಪ್ರಯತ್ನ ಮತ್ತು ಪರಿಶ್ರಮ ಅತ್ಯಗತ್ಯ. ಯಾರು ಸೋಮಾರಿತನವನ್ನು ಬಿಟ್ಟು ಕಾರ್ಯಪ್ರವೃತ್ತರಾಗುತ್ತಾರೋ ಅವರು ತಮ್ಮ ಗುರಿಯನ್ನು ತಲುಪುವ ಸಾಧ್ಯತೆ ಹೆಚ್ಚು. ಪ್ರಯತ್ನದ ಮಹತ್ವ. ಯಾವುದೇ ಕಾರ್ಯವಾಗಲಿ, ಅದನ್ನು ಸಾಧಿಸಲು ಮೊದಲ ಹೆಜ್ಜೆ ಎಂದರೆ ಅದಕ್ಕಾಗಿ ಸಿದ್ಧರಾಗುವುದು ಮತ್ತು ಪ್ರಯತ್ನಿಸುವುದು. ಎದ್ದು ನಿಂತು ಕೆಲಸಕ್ಕೆ ತೊಡಗಿದವನಿಗೆ ಯಶಸ್ಸು ಸಿಗುವ ಸಾಧ್ಯತೆಗಳು ಹೆಚ್ಚಿರುತ್ತವೆ. ಸೋಮಾರಿತನಕ್ಕೆ ತಿರಸ್ಕಾರ. ಈ ಗಾದೆಯು ಸೋಮಾರಿತನವನ್ನು ಮತ್ತು ನಿಷ್ಕ್ರಿಯತೆಯನ್ನು ಪರೋಕ್ಷವಾಗಿ ತಿರಸ್ಕರಿಸುತ್ತದೆ. ಯಾರು ಕುಳಿತುಕೊಳ್ಳುತ್ತಾರೋ ಅವರು ಹಿಂದುಳಿಯುತ್ತಾರೆ ಮತ್ತು ಯಾರು ಪ್ರಯತ್ನಿಸುತ್ತಾರೋ ಅವರು ಮುಂದುವರಿಯುತ್ತಾರೆ ಎಂಬುದು ಇದರ ಆಶಯ. ಧನಾತ್ಮಕ ಮನೋಭಾವ. ಎದ್ದವನು ಗೆದ್ದಾನು ಎಂಬುದು ಧನಾತ್ಮಕ ಮನೋಭಾವವನ್ನು ಬೆಳೆಸಿಕೊಳ್ಳಲು ಪ್ರೇರೇಪಿಸುತ್ತದೆ. ಪ್ರಯತ್ನಿಸಿದರೆ ಫಲ ಸಿಗುತ್ತದೆ ಎಂಬ ನಂಬಿಕೆಯಿಂದ ಕಾರ್ಯೋನ್ಮುಖರಾಗಲು ಇದು ಹುರಿದುಂಬಿಸುತ್ತದೆ. ಸಂದರ್ಭೋಚಿತ ಬಳಕೆ. ಈ ಗಾದೆಯನ್ನು ಯಾವುದೇ ರೀತಿಯ ಪ್ರಯತ್ನ ಮತ್ತು ಯಶಸ್ಸಿನ ಸಂದರ್ಭದಲ್ಲಿ ಬಳಸಬಹುದು. ಉದಾಹರಣೆಗೆ, ವಿದ್ಯಾರ್ಥಿಗಳು ಪರೀಕ್ಷೆಗೆ ಸಿದ್ಧರಾಗುವುದು, ಉದ್ಯೋಗಿಗಳು ತಮ್ಮ ಕೆಲಸದಲ್ಲಿ ಶ್ರಮಿಸುವುದು, ಕ್ರೀಡಾಪಟುಗಳು ಪಂದ್ಯಾವಳಿಗೆ ತಯಾರಿ ನಡೆಸುವುದು, ಹೀಗೆ ಅನೇಕ ಸಂದರ್ಭಗಳಲ್ಲಿ ಈ ಗಾದೆಯು ಪ್ರಸ್ತುತವಾಗುತ್ತದೆ. ಉದಾಹರಣೆ: ಒಬ್ಬ ವಿದ್ಯಾರ್ಥಿಯು ಪರೀಕ್ಷೆಯಲ್ಲಿ ಉತ್ತಮ ಅಂಕಗಳನ್ನು ಗಳಿಸಲು ಬಯಸಿದರೆ ಅವನು ಸೋಮಾರಿತನವನ್ನು ಬಿಟ್ಟು ಎದ್ದು ಓದಬೇಕು. ಆಗ ಮಾತ್ರ ಅವನು ಯಶಸ್ವಿಯಾಗಲು ಸಾಧ್ಯ. ಹಾಗೆಯೇ ಒಬ್ಬ ಉದ್ಯೋಗಿಯು ತನ್ನ ವೃತ್ತಿ ಜೀವನದಲ್ಲಿ ಪ್ರಗತಿ ಸಾಧಿಸಲು ಬಯಸಿದರೆ ಅವನು ಕಷ್ಟಪಟ್ಟು ಕೆಲಸ ಮಾಡಬೇಕು. ಹೀಗೆ ಎದ್ದವನು ಗೆದ್ದಾನು ಎಂಬ ಗಾದೆಯು ಪ್ರಯತ್ನ ಮತ್ತು ಪರಿಶ್ರಮದ ಮಹತ್ವವನ್ನು ಸಾರುತ್ತದೆ ಮತ್ತು ಯಶಸ್ಸನ್ನು ಗಳಿಸಲು ಕಾರ್ಯೋನ್ಮುಖರಾಗುವುದು ಅತ್ಯಗತ್ಯ ಎಂದು ತಿಳಿಸುತ್ತದೆ.